ಕಾಲಿವುಡ್ ನಟ ಸೂರ್ಯ ತಮ್ಮ ಹುಟ್ಟುಹಬ್ಬಕ್ಕೆ ಗ್ಯಾಂಗ್ಸ್ಟರ್ ಆಗಿ ಕಾಣಿಸಿಕೊಂಡಿದ್ದಾರೆ. ಈ ಮೂಲಕ ನಟ ಸೂರ್ಯ ತನ್ನ ಹುಟ್ಟುಹಬ್ಬಕ್ಕೆ ಅವರ ಫ್ಯಾನ್ಸ್ಗಳಿಗೆ ಭರ್ಜರಿ ಗಿಫ್ಟ್ ನೀಡಿದ್ದಾರೆ. ಸೂರ್ಯ ಅವರ ಮುಂದಿನ ಸಿನಿಮಾ ಸೂರ್ಯ ಫಾರ್ಟಿ ಫೋರ್ ನ ಸ್ಪೆಷಲ್ ಟೀಸರ್ ಹೊರಬಂದಿದೆ. ಸೂರ್ಯ ಫಾರ್ಟಿ ಫೋರ್ ಅನ್ನುವಂಥದ್ದು ತಾತ್ಕಾಲಿಕ ಶೀರ್ಷಿಕೆ, ಸಿನಿಮಾದ ಹೆಸರು ಇನ್ನೂ ತಿಳಿದು ಬಂದಿಲ್ಲ. ಸೂರ್ಯ ಫಾರ್ಟಿ ಫೋರ್ ಚಿತ್ರದ ಬರ್ತ್ಡೇ ಟೀಸರ್ ನೋಡಿ ಕಾಲಿವುಡ್ ಗ್ರಿಲ್ ಆಗಿದೆ. ಸೂರ್ಯನ ಲುಕ್ ಅನ್ನ ಬಹುತೇಕರು ಮೆಚ್ಚಿಕೊಂಡಿದ್ದಾರೆ. ಕಾರ್ತಿಕ್ ಸುಬ್ಬರಾಜ್ ಅವರೊಂದಿಗೆ ಸೂರ್ಯ ಸಿನಿಮಾ ಮಾಡ್ತಾ ಇದ್ದು, ಈ ಮಾಸ್ ಚಿತ್ರಕ್ಕೆ ತಾತ್ಕಾಲಿಕವಾಗಿ ಸೂರ್ಯ ಫಾರ್ಟಿ ಫೋರ್ ಅಂತ ಟೈಟಲ್ ಇಡಲಾಗಿದೆ. ಅನೌನ್ಸ್ ಆದ ದಿನದಿಂದ ಭಾರಿ ಸದ್ದು ಮಾಡ್ತಾ ಇರುವಂತಹ ಈ ಚಿತ್ರದಿಂದ ಇದೀಗ ಬರ್ತ್ಡೇ ಟೀಸರ್ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಸೂರ್ಯ ಗ್ಯಾಂಗ್ಸ್ಟರ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಮುದ್ರದಲ್ಲಿ ಎಲ್ಲೋ ಎನ್ನುವಂತಹ ಕ್ಯಾಪ್ಷನ್ ನಿಂದ ಶುರುವಾಗುವ ಟೀಸರ್ ನಲ್ಲಿ ಸೂರ್ಯ ಸಿಗರೇಟ್ ಎಳಿತಾ ತನ್ನ ಸಹಚರರೊಂದಿಗೆ ನಡೆದುಕೊಂಡು ಬಂದು ಗನ್ ಶೂಟ್ ಮಾಡೋದನ್ನ ತೋರಿಸಲಾಗಿದೆ. ಒಂದು ಪ್ರೀತಿ, ಒಂದು ನಗು, ಒಂದು ಯುದ್ಧ ಒಂದಕ್ಕಾಗಿ ಕಾಯ್ತಾ ಇದೆ ಎಂದು ಸೂರ್ಯ ಅವರು ನಡೆದುಕೊಂಡು ಬರೋದನ್ನ ತೋರಿಸಲಾಗಿದೆ. ಸೂರ್ಯ ಗಡ್ಡ ಬಿಟ್ಟು ಬಾಡಿ ಬೆಳೆಸಿಕೊಂಡು ಕಾಣಿಸಿರುವ ಅವತಾರ ನೋಡಿ ಅವರ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸೂರ್ಯ ಜೊತೆ ಪೂಜಾ ಹೆಗ್ಡೆ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದು, ಜಯರಾಮ್, ಕರುಣಾಕರನ್ ಮತ್ತು ಜೋಜು ಜಾರ್ಜ್ ಮುಂತಾದವರು ಪ್ರಮುಖದ ಪ್ರಮುಖವಾದ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸಂತೋಷ್ ನಾರಾಯಣನ್ ಚಿತ್ರ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಲಿದ್ದು, ಸೂರ್ಯ ಅವರ ನಿರ್ಮಾಣ ಸಂಸ್ಥೆ ಟು ಡಿ ಎಂಟರ್ಟೈನ್ಮೆಂಟ್ ಬಂಡವಾಳ ಹಾಕಲಿದೆ. ಇನ್ನು ಕಳೆದ ಕೆಲ ಸಮಯದಿಂದ ಸೂರ್ಯ ಅವರ ಕಂಗುವ ಸಿನಿಮಾದ ಬಗ್ಗೆ ಪ್ಯಾನ್ ಇಂಡಿಯಾದಲ್ಲಿ ಜೋರಾಗಿ ಸದ್ದು ಕೇಳಿ ಬರ್ತಾ ಇದೆ. ಈ ಚಿತ್ರದ ಟೀಸರ್ ಹಾಗೂ ಸೂರ್ಯ ಅವರ ರಗಡ್ ಲುಕ್ ನೋಡಿ ಚಿತ್ರದ ಬಗೆಗಿನ ಕುತೂಹಲ ಹೆಚ್ಚಾಗಿದೆ. ಹಾಗೆ ಅವರ ಬರ್ತ್ಡೇಗೆ ಕಂಗುವ ಚಿತ್ರದ ಹಾಡೊಂದನ್ನ ಸ್ಪೆಷಲ್ ಆಗಿ ರಿಲೀಸ್ ಮಾಡಲಾಗಿದೆ.